ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಬೆಂಬಲ ನೀಡಿ ಗೋಪಿ. ವಿಜಯ ಸಂಕಲ್ಪ ಅಭಿಯಾನ ಕಾಗತಿಯಲ್ಲಿ ಚಿಂತಾಮಣಿ ಕೇಂದ್ರ ಮತ್ತು ರಾಜ್ಯ ಬಿಜೆಪಿ ಸರ್ಕಾರಗಳ ಜನಪರ ಯೋಜನೆಗಳನ್ನು ತಿಳಿಸಿ ಮತ್ತು ಬಿಜೆಪಿ ಪಕ್ಷವನ್ನು ಬೆಂಬಲಿಸುವಂತೆ ಮತದಾರರ ಮನೆ ಬಾಗಿಲಿಗೆ ತೆರಳುವ ವಿನೂತನ ವಿಜಯ ಸಂಕಲ್ಪ ಅಭಿಯಾನ ಕಾರ್ಯಕ್ರಮ ಬಿಜೆಪಿ ವತಿಯಿಂದ ತಾಲೂಕಿನ ಕಾಗತಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಅಂತಿಮ ದಿನದ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಜಿಎನ್ ವೇಣುಗೋಪಾಲ್ ರವರು ಭಾಗವಹಿಸಿದರು. ಈ ಅವಧಿಯಲ್ಲಿ ಸರ್ಕಾರದ ಹಲವು ಜನಪರ ಯೋಜನೆಗಳ ಬಗ್ಗೆ ಮತದಾರರಿಗೆ ಮನವರಿಕೆ ಮಾಡಿ ರಾಜ್ಯ ಮತ್ತು ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಬದ್ಧವಾಗಿರುವುದರಿಂದ ಬಿಜೆಪಿ ಪಕ್ಷವನ್ನು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಬೆಂಬಲಿಸುವಂತೆ ಜನರಿಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಬಾಡಿ ಬಿಲ್ಡರ್ ಶ್ರೀನಿವಾಸ್, ವೆಂಕಟರೆಡ್ಡಿ, ಶ್ರೀನಿವಾಸ್, ಪ್ರಸಾದ್, ವಿವೇಕ್, ಶ್ರೀಧರ್, ನಾಗೇಶ್, ವೆಂಕಟೇಶ್, ಆನಂದ್, ವೆಂಕಟರಾಮ್ ಮೂರ್ತಿ, ಕೈವಾರ ಚಾಂದ್, ದೊಡ್ಡಹಳ್ಳಿ ಶ್ರೀರಾಮ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ನಮ್ಮ ಅಧ್ಯಕ್ಷರು ನಮ್ಮ ಜಿ ಎನ್ ವೇಣುಗೋಪಾಲನವ್ರಿಗೆ ಸ್ವಾಗತ ಕೋರ್ತು ಈ ಕಾಗತಿಗೆ ಪಂಚಾಯತಲ್ಲಿ ಎಲ್ಲರಿಗೂ ಬಿ ಜೆ ಪಿ ಪಾರ್ಟಿಗೆ ಸೇರ್ಪಡೆಯಾಗಿದ್ದರು. ನಮ್ಮ ನಮ್ಮ ವೇಣುಗೋಪಾಲನವರು ನಮ್ಮೆಲ್ಲರ ಸಹಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣೆಯಲ್ಲಿ ಬಿ ಜೆ ಪಿ ಪಾರ್ಟಿಗೆ ನಾವು ಓಟ್ ಹಾಕ್ಸೋಣ, ಒಳ್ಳೆಯ ಮೆಜಾರಿಟಿಯಲ್ಲಿ ಗೋಪಣ್ಣನಿಗೆ ಇದು ಮಾಡೋಣ ಅಂತ ನಾವೆಲ್ಲ ಇದು ಇದು ಮಾಡ್ತಾಯಿದ್ದೀವಿ.
ದಿವಸ ನಾವು ಕೆ ಎಂ ಕೆ ಟ್ರಸ್ಟ್ ಅಧ್ಯಕ್ಷರಾದ ಗೋಪಣ್ಣವರು ಬಿ ಜೆ ಪಿ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ನಾವೆಲ್ಲ ಅಣ್ಣ ತಮ್ಮಂದಿರು ಸೇರಿ ಬೂತ್ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. ಇವತ್ತು ದಿವಸ ನಾವುಗಳು ಸೇರಿ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೆಡ್ ಕ್ವಾರ್ಟರ್ ಕಾಗ್ತಿಯಲ್ಲಿ ಎಲ್ಲ ಬೂತ್ಗಳನ್ನು ಮಾಡ್ಕೊಂಡು ಬಂದಿದ್ರಿ. ಬಂದ ಮೇಲೆ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಒಂದು ಉದ್ದೇಶ ಅಣ್ಣವ್ರು ಕರೆಸಿದ್ರಿ. ಅಭಿಯಾನ ಆಗಿದೆ. ನಾವೆಲ್ಲ ಒಗ್ಗಟ್ಟಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಈ ಪಂಚಾಯತಿಯಿಂದ ಅಭೂತಪೂರ್ವವಾಗಿ ಮತಗಳನ್ನು ಹಾಕಿಸಿ ಅಣ್ಣನವನ್ನ ಜಯಶೀಲರಾಗಿ ಮಾಡಿಸ್ಬೇಕಂತ ಎಲ್ಲರೂ ನಾನು ಕೋರ್ತಾ, ಅಣ್ಣ ಬಂದಿದ್ದಕ್ಕೆ ಅವ್ರಿಗೂ ಅಭಿನಂದನೆ ಮಾಡ್ತಾ ಇವು ಎರಡು ಮಾತು ಮಾತಾಡೋಕ್ಕೆ ಅವಕಾಶ.
ಅಭಿಯಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ನಮ್ಮ ಸ್ನೇಹಿತರಾದಂಥ ಇವತ್ತು ಬಿ ಜೆ ಪಿ ಒಂಬತ್ತು ಬೂತ್ಗಳಲ್ಲಿ ಬೂತ್ ಕಮಿಟಿಗಳು ಮುಗಿಸಿ ಇವತ್ತು ಅಭಿನಯ ಅಭಿಯಾನ ಕೈಗೊಂಡಿರ್ತೀವಿ. ಪ್ರತಿ ಬೂತ್ ಮಟ್ಟದಲ್ಲಿ ನರೇಂದ್ರ ಮೋದಿಯವರ ಸಾಧನೆಗಳು, ದೇಶವನ್ನು ಕಾಯುವ ನರೇಂದ್ರ ಮೋದಿಯವರ ಸಾಧನೆಗಳು, ಕೇಂದ್ರ ಸರ್ಕಾರ ಹಮ್ಮಿಕೊಂಡಿರುವಂಥ ರೈತರಿಗೆ ಬರ್ತಾ ಇರುವಂಥ ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿಗಳು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೊಡ್ತಾ ಇರುವಂಥದ್ದು ಅವ್ರ ಖಾತೆಗೆ ನೇರವಾಗಿ ಹೋಗ್ತಾ ಇದೆ. ಆಯುಷ್ಮಾನ್ ಕಾರ್ಡಲ್ಲಿ ಐದು ಲಕ್ಷ ರೂಪಾಯಿ ತನಕ ಅವರು ಆರೋಗ್ಯ ತೋರಿಸ್ಕೊಬೋದು ಕೇಂದ್ರ ಸರ್ಕಾರ ನೇರವಾಗಿ. ಅದೇ ರೀತಿ ರಾಜ್ಯ ಸರ್ಕಾರದಿಂದನೂ ಹತ್ತಾರು ಯೋಜನೆಗಳು ರೈತನಿಗೋಸ್ಕರ, ಬಡ ವಿದ್ಯಾರ್ಥಿ ಬಡ ಮಕ್ಕಳಿಗೋಸ್ಕರ, ರೈತರ ಮಕ್ಕಳಿಗೋಸ್ಕರ, ರೈತರಿಗೆ ಕೇಂದ್ರ ಸರ್ಕಾರ ಇಪ್ಪತ್ತು ಲಕ್ಷ ಕೋಟಿ ಬಜೆಟ್ ಮನ್ನಣೆ ಮಾಡಿದ ರೈತ ಕೃಷಿ ಅಭಿವೃದ್ಧಿಗಳಿಗೋಸ್ಕರ, ಎಸ್ ಸಿ ಎಸ್ ಟಿ ಕಾ ಎಸ್ ಸಿ ಎಸ್ ಟಿಗೆ ಎಲ್ಲದಕ್ಕೋಸ್ಕರ ಇವತ್ತು ರಾಜ್ಯ ಸರ್ಕಾರ ಮೂರು ಪರ್ಸೆಂಟ್ ಇರೋದನ್ನ ಏಳು ಪರ್ಸೆಂಟ್ ಮಾಡ್ತು ಎಸ್ ಟಿಗೋಸ್ಕರ. ಅದೇ ರೀತಿ ರೈತರಿಗೋಸ್ಕರ ಬಜೆಟ್ನಲ್ಲೇ ನೀರಾವರಿ ಬಜೆಟ್ಗಳು ಈ ಕಡೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರಬೇಕು, ಕೋಲಾರ ಜಿಲ್ಲೆಗೆ ಬರಬೇಕು ಅಂತೇಳಿ ಸರ್ಕಾರ ಬಜೆಟಲ್ಲಿ ಸುಮಾರು ಇಪ್ಪತ್ತು ಸಾವಿರ ಕೋಟಿಗಳನ್ನು ಕಾಯ್ದಿರಿಸಿದೆ. ಇದೆಲ್ಲ ಅರಿತು ನಾವು ಕೆ ಎಂ ಟ್ರಸ್ಟ್ ವತಿಯಿಂದ ಸುಮಾರು ಎರಡು ವರ್ಷದಿಂದ ಕೊರೋನಾ ಬಂದಾಗಿನಿಂದ ಸೇವೆಗಳು ಸಲ್ಕೊ ಸಲ್ಲಿಸ್ಕೊಂಬಂದ್ರೆ ಕೊರೋನಾದಲ್ಲಿ ಕಿಟ್ ಆಗ್ಬೋದು, ಒಂದು ಮದುವೆಗ ಸಹಾಯ, ಒಂದು ಆಸ್ಪತ್ರೆಯಲ್ಲಿ ಮೆಡಿಕಲ್ ಕ್ಯಾಂಪ್ಗಳ ಮುಖಾಂತರ ಪ್ರತಿಯೊಬ್ಬರು ಮನೆ ಸರ್ವೆ ಮಾಡಿಸಿ ಮೆಡಿಕಲ್ ಕ್ಯಾಂಪ್ಗಳು ಮಾಡಿದ್ರಿ. ಯಾವ ಪೇಷಂಟ್ ಆಪ್ರೇಷನ್ಗಳು ಅವ್ರನ್ನ.